ನಮಸ್ತೆ ಎಜಿನ್ಯೂಸ್ಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದಲ್ಲಿ ಶ್ರೀ ಲಿಂಗೇಶ್ವರ ಮೂರ್ತಿಗೆ ಬೆಳಗ್ಗೆ ಆರು ಗಂಟೆಗೆ ಪೂಜೆ ಪಂಚಾಮೃತದಿಂದ ಪೂಜೆ ರುದ್ರಾಭಿಷೇಕ ನಂತರ ಈಶ್ವರನ ಲಿಂಗು ಹಾಗೂ ಶ್ರೀ ಲಿಂಗೇಶ್ವರನ ಮೂರ್ತಿಯನ್ನು ಎರೆಹಂಚಿನಾಳ ಗ್ರಾಮದಲ್ಲಿ ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ತಿಳಿಸಿದ್ದಾರೆ ಸ್ಥಾಪನೆ ಮಹಿಳೆಯಲಿಂಗೇಶ್ವರ ಮೂರ್ತಿ ಸ್ಥಾಪನೆ ಅಂಗವಾಗಿ ನೂರ ಒಂದು ಕುಂಭ ವೀಭದ್ರೇಶ್ವರ ದೇವಸ್ಥಾನದಿಂದ ಮಹಿಳೆಯರಲಿಂಗೇಶ್ವರ ದೇವಸ್ಥಾನದವರೆಗೂ ಈವತ್ತು ಉಜ್ರಮಡಿಯಿಂದ ಎಲ್ಲ ಮಹಿಳೆಯರು ನಮ್ಮ ಗ್ರಾಮದಿಂದ ನಿಂತು ಅಲ್ಲಿಂದ ಮತ್ತೆ ನಾವು ಅದು ತದ ನಂತರ ಪೂಜಾ ಪುನಸ್ಕಾರ ಆದ ನಂತರನ ಅಪ್ಪ ಇಲ್ಲಿ ಒಂದು ಮೂರ್ತಿ ಪ್ರಸ್ತುತ ಸ್ಥಾಪನೆ ನಡೆಯಿತು ಆಮೇಲೆ ಅನ್ನ ಸಂತರ್ಪಣೆ ನಡೆಯಿತು ಆಮೇಲೆ ಅಭಿಷೇಕ ವಿಧಿ ವಿಧಿವಿಧಾನಗಳು ಎಲ್ಲ ಇದರಿಂದ ಎಲ್ಲ ಒಂದು ಪೂಜಾ ವಿಜೃಂಭಣೆಯಿಂದ ನೆರವೇರಿಸಿ ಸುತ್ತಲಿ ಗ್ರಾಮದ ಸ್ಥರು ಬಂದು ಈ ಒಂದು ಮೈಲೇಶ್ವರಲಿಂಗೇಶ್ವರ ಲಿಂಗೇಶ್ವರ ಕಾರ್ಯಕ್ರಮನೂ ಎಲ್ಲರೂ ಕೂಡಿ ಗ್ರಾಮದ ಗುರು ಹಿರಿಯರು ಕೂಡಿ ಎಲ್ಲರಿಂದ ಯಶಸ್ವಿ ತಂದು ಈ ರೈ ರೈತ ಸಂಘದ ಈ ವೇಳೆಯಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಶ್ರೀ ಲಿಂಗೇಶ್ವರ ದೇವಸ್ಥಾನದವರೆಗೆ ಮಹಿಳಾ ಭಕ್ತರಿಂದ ನೂರ ಒಂದು ಕುಂಭಮೇಳ ಪ್ರಮುಖ ಭೀತಿಯಲ್ಲಿ ಮೆರವಣಿಗೆ ಮೂಲಕ ಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪಿತು ನಂತರ ಕುಂಭಮೇಳದ ಮಹಿಳೆಯರು ಗ್ರಾಮದ ಭಕ್ತರು ಪೂಜೆ ನಂತರ ಅನ್ನಪ್ರಸಾದ ಸ್ವೀಕಾರ ಮಾಡಿತು ಈ ಸಂದರ್ಭದಲ್ಲಿ ಗ್ರಾಮದ ಭಕ್ತರು ಹಾಗೂ ಇನ್ನಿತರರು ಶ್ರೀ ಲಿಂಗೇಶ್ವರನ ದರ್ಶನ ಪಡೆದು ಎಲ್ಲರೂ ಕುಂಡಿತರಾದರು